ಕನ್ನಡ ನಾಡಿನ ಮುಮುಕ್ಷುಗಳ ಹಿತಚಿಂತಕರಾದ ಶ್ರೀಮನ್ ನಿಜಗುಣ ಶಿವಯೋಗಿಗಳು ತಮ್ಮ ಕೈವಲ್ಯ ಪದ್ಧತಿ ಎಂಬ ಗ್ರಂಥದಲ್ಲಿ ಹೇಳಿದ್ದಾರೆ. ಏನೆಂದರೆ, ವಿತರಣದೊಡನೆ ಭೋಗಿಸುವ ಅರ್ಥದೊದವನು. ಹೇ ಭಗವಂತ, ನೀನು ನನಗೆ ಸಂಪತ್ತನ್ನು ಧನವನ್ನು ಕೊಡಬೇಕನ್ನುವ ಇಚ್ಛೆ ನಿನಗಿದ್ದರೆ ಮೊದಲು ನನಗೆ ಒಳ್ಳೆಯ ಸದ್ಗುಣವನ್ನು ಕೊಡು. ಉದಾರವಾದ ಮನಸ್ಸಿನಿಂದ ಉದಾರವಾಗಿ ದಾನ ಮಾಡುವಂತಹ ಒಳ್ಳೆಯ ಗುಣವನ್ನು ಕೊಟ್ಟು ನನಗೆ ನೀನು ಸಂಪತ್ತನ್ನು ಕರುಣಿಸು ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು. ವಿತರಣದೊಡನೆ ಅಂದರೆ ಉದಾರತ್ವದಿಂದ ಭೋಗಿಸುವ, ನಾನು ಮತ್ತು ನನ್ನ ಸಂಬಂಧಿಕರು ಯಥೇಚ್ಛವಾಗಿ ನಮ್ಮ ಜೀವನಕ್ಕೆ ನಾವು ಆ ಹಣವನ್ನು ಖರ್ಚು ಮಾಡಬೇಕು. ಶ್ರೀಮದ್ ಭಾಗವತದಲ್ಲಿಯೂ ಕೂಡ ಹೇಳಿದ್ದಾರೆ, ಕಾಮಾಯ ಸ್ವಜನಾಯ ಚ. ಕಾಮಾಯ ಅಂದರೆ ನಾವು ಏನನ್ನಾದರೂ ಖರೀದಿ ಮಾಡಬೇಕಾದರೆ ಹಣ ಬೇಕು. ನಮಗೆ ಇಷ್ಟವಾದ ಯಾವುದೇ ವಸ್ತುಗಳನ್ನು ತೆಗೆದುಕೊಳ್ಳಬೇಕಾದರೆ ವಸ್ತ್ರ ಆಗಲಿ, ಆಭರಣ, ಮನೆ, ಕಾರು, ಹೀಗೆ ಇನ್ನೂ ಅನೇಕ ವಸ್ತುಗಳನ್ನು ನಮ್ಮ ಜೀವನದ ಸಂತೋಷಕ್ಕಾಗಿ ನಾವು ಖರೀದಿ ಮಾಡಬೇಕಾದರೆ, ಖರ್ಚು ಮಾಡಬೇಕಾದರೆ ಮೊದಲು ಹಣ ಬೇಕು. ಸ್ವಜನಾಯಚ ಅಂದರೆ ತನ್ನ ಸಂಬಂಧಿಕರು ಬಡತನದಲ್ಲಿ ಇದ್ದರೆ ಅವರಿಗೂ ಕೂಡ ತನ್ನ ಕೈಲಾದ ಮಟ್ಟಿಗೆ ಹಣವನ್ನು ಕೊಡಬೇಕು. ಅಷ್ಟೇ ಅಲ್ಲದೆ ಸಾಧು ಸಂತರಿಗೂ, ಮಹಾತ್ಮರಿಗೂ, ಪಾಪಿಗೂ ಕೂಡ ಉದಾರವಾದ ಮನಸ್ಸಿನಿಂದ ನಾವು ಹಣವನ್ನು, ಧನವನ್ನು ದಾನ ಮಾಡಬೇಕು. ದಾನದಲ್ಲಿ ಮೂರು ಪ್ರಕಾರ. ಯಾರು ದಾನವನ್ನು ಮಾಡುವಾಗ ತಮ್ಮ ಮನಸ್ಸಿನಲ್ಲಿ ಏನನ್ನಾದರೂ ಇಚ್ಛೆಗಳನ್ನು ಇಟ್ಟುಕೊಂಡು ದಾನ ಮಾಡುತ್ತಾರೆಯೋ ಅದು ಸಕಾಮವಾದ ದಾನ. ಮನಸ್ಸಿನಲ್ಲಿ ಯಾವ ಇಚ್ಛೆಗಳು ಇರಲಾರದೆ ಕೇವಲ ಭಗವಂತನ ಪ್ರೀತ್ಯರ್ಥವಾಗಿ ಮಾಡುವ ದಾನ ನಿಷ್ಕಾಮ ದಾನ. ದೇಶ ಕಾಲ ಪಾತ್ರಗಳನ್ನು ನೋಡಿ ಮಾಡುವ ದಾನ ನಿಷ್ಕಾಮ ದಾನ.
ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕೂಡ ತಮ್ಮ ಅದೇ ಕೈವಲ್ಯ ಪದ್ಧತಿಯಲ್ಲಿ ಹೇಳಿದ್ದಾರೆ, ವರಗುಣವಾವುದು ಉದಾರ. ಶ್ರೇಷ್ಠವಾದ ಗುಣ ಯಾವುದು ಎಂದರೆ ಉದಾರವಾದ ಗುಣವೇ ಶ್ರೇಷ್ಠವಾದ ಗುಣ ಎಂದಿದ್ದಾರೆ. ಈ ಉದಾರವಾದ ಗುಣವನ್ನು ನಾವು ಈ ಪ್ರಕೃತಿಯಲ್ಲಿ ನೋಡಬಹುದು. ಹೇಗೆಂದರೆ, ಸೂರ್ಯನು ಜಗತ್ತಿಗೆ ಬೆಳಕನ್ನು ಕೊಡುತ್ತಾನೆ. ಪುಣ್ಯವಂತನಿಗೂ ಪಾಪಿಗೂ, ಶ್ರೀಮಂತನಿಗೂ ಬಡವನಿಗೂ, ದಾನಿಗೂ ಜಿಪುಣನಿಗೂ, ಸಂತನಿಗೂ ಅಸಂತನಿಗೂ, ಭಕ್ತನಿಗೂ ಅಭಕ್ತನಿಗೂ, ಸೇವಕನಿಗೂ ಕಳ್ಳನಿಗೂ, ಹೀಗೆ ಇನ್ನೂ ಅನೇಕ ಜೀವರಾಶಿಗಳ ಮೇಲೆ ಗಿಡ, ಮರ, ಬಳ್ಳಿ, ಸಸಿಗಳು ಅಷ್ಟೇ ಅಲ್ಲ, ಪವಿತ್ರವಾದ ಅಪಪವಿತ್ರವಾದ ಸ್ಥಾನಗಳಲ್ಲಿ ಎಲ್ಲ ಕಡೆ ಎಲ್ಲ ಜೀವರಾಶಿಗಳಿಗೆ ಅವರಲ್ಲಿರುವ ಒಳ್ಳೆಯ ಗುಣ ಕೆಟ್ಟ ಗುಣವನ್ನು ನೋಡಲಾರದೆ ಸಮಾನವಾಗಿ ತನ್ನ ಬೆಳಕನ್ನು ಚೆಲ್ಲುತ್ತಾನೆ ಸೂರ್ಯದೇವ. ಇದೇ ರೀತಿಯಾಗಿ ನಾವು ತಿಳಿದುಕೊಳ್ಳಬೇಕು, ಗಾಳಿ, ಭೂಮಿ, ಅಗ್ನಿ, ನೀರು ಇವು ಕೂಡ ಸಮಾನವಾಗಿ ತಮ್ಮ ಕರ್ತವ್ಯವನ್ನು ಮಾಡುತ್ತವೆ. ಗಾಳಿಯು ಕೂಡ ಎಲ್ಲರ ಮೇಲೆಯೂ ಕೂಡ ಸಮಾನವಾಗಿ ಗಾಳಿಯನ್ನು ಬೀಸುತ್ತಾನೆ ವಾಯುದೇವ. ಭೂದೇವಿಯೂ ಕೂಡ ಎಲ್ಲರಿಗೂ ಸಮಾನವಾಗಿ ಬದುಕಲಿಕ್ಕೆ ತನ್ನ ಮಡಿಲಲ್ಲಿ ಅವಕಾಶವನ್ನು ಕೊಟ್ಟಿದ್ದಾಳೆ. ನದಿಗಳು ಕೂಡ, ಕೆರೆ ಹಳ್ಳಗಳು ಕೂಡ ಪುಣ್ಯವಂತ ಪಾಪಿ, ದಾನಿ ಜಿಪುಣ, ಶ್ರೀಮಂತ ಬಡವ, ಸಂತರಿಗೂ ಅಸಂತರಿಗೂ, ಸಜ್ಜನನಿಗೂ ದುರ್ಜನನಿಗೂ ಕೂಡ ಸಮಾನವಾಗಿ ಅವರ ನೀರಡಿಕೆಯನ್ನು ಕಳೆಯುತ್ತವೆ. ಗಿಡಗಳು ಕೂಡ ಎಲ್ಲರಿಗೂ ಸಮಾನವಾಗಿ ನೆರಳನ್ನು ಕೊಡುತ್ತವೆ. ಈ ಪ್ರಕೃತಿಯಲ್ಲಿ ಪಾತ್ರ ಅಪಾತ್ರವನ್ನು ನೋಡಲಾರದೆ ತಮ್ಮ ತಮ್ಮ ಕರ್ತವ್ಯಗಳನ್ನು ಉದಾರವಾದ ಗುಣದಿಂದ ಮಾಡುತ್ತವೆ. ಉತ್ಕೃಷ್ಟಂ ದದಾತಿ ಇತಿ ಉದಾರಃ. ಮನುಷ್ಯನ ಜೀವನಕ್ಕೆ ಸಕಲ ಜೀವರಾಶಿಗಳಿಗೆ ಬೆಳಕು, ನೀರು, ಗಾಳಿ, ವಾಸ ಮಾಡಲಿಕ್ಕೆ ಭೂಮಿ, ಅಗ್ನಿ ಇವುಗಳೆಲ್ಲವೂ ಕೂಡ ಎಲ್ಲರಿಗೂ ಉತ್ಕೃಷ್ಟವಾದವುಗಳೇ. ಈ ಪ್ರಕೃತಿಯು ಕೂಡ ಉದಾರವಾದ ಗುಣದಿಂದ ತನ್ನಲ್ಲಿ ಇರುವುದನ್ನು ಕೊಡುತ್ತದೆ. ಅದರಂತೆಯೇ ಭಗವಂತನ ನಾಮವೂ ಕೂಡ ಉದಾರದಿಂದ ಕೂಡಿದೆ. ಭಗವಂತನಿಗಿಂತಲೂ ಉದಾರವಾದದ್ದು ಭಗವಂತನ ನಾಮ.
ಹೇಗೆಂದರೆ ಭಗವಂತನ ನಾಮವನ್ನು ಶ್ರೀರಾಮನಾಮವೇ ಆಗಲಿ, ಕೃಷ್ಣನಾಮವೇ ಆಗಲಿ, ಶಿವನ ನಾಮವೇ ಆಗಲಿ, ಯಾರು ದ್ವೇಷದಿಂದ ರಾಮ, ಕೃಷ್ಣ, ಶಿವ ಅನ್ನುತ್ತಾರೆಯೋ ಅವರನ್ನು ಅವರ ಯೋಗ್ಯತೆಯನ್ನು ನೋಡಲಾರದೆ ಅವರನ್ನು ಉದ್ಧಾರ ಮಾಡುತ್ತದೆ ಭಗವಂತನ ನಾಮ. ದ್ವೇಷದಿಂದ ಒಂದೇ ಒಂದು ಸಲ ಶ್ರೀರಾಮ ರಾಮ ಅಂದರೆ ಸಾಕು, ಅವರ ಪಾಪಗಳು ಕೂಡ ನಾಶವಾಗುತ್ತವೆ. ಯಾರು ಭಕ್ತಿಯಿಂದ ಪ್ರೇಮದಿಂದ ಶ್ರೀರಾಮನಾಮವನ್ನು ಗುಣಗಾನವನ್ನು ಮಾಡುತ್ತಾರೆಯೋ ಅವರನ್ನು ಶ್ರೀರಾಮನಾಮ ಅವರನ್ನು ಉದ್ಧಾರ ಮಾಡುತ್ತದೆ. ಉತ್ಕೃಷ್ಟಂ ದದಾತಿ ಇತಿ ಉದಾರಃ. ಉತ್ಕೃಷ್ಟವಾದದ್ದನ್ನು ಉದಾರವಾದ ಗುಣದಿಂದ ದಾನ ಮಾಡುತ್ತಾನೆ. ಹೇಗೆಂದರೆ ಒಬ್ಬ ಶ್ರೀಮಂತ ಬಡವರಿಗೆ ದಾನ ಮಾಡುತ್ತಿರುತ್ತಾನೆ. ಅನೇಕ ಜನರು ದಾನವನ್ನು ತೆಗೆದುಕೊಂಡು ಹೋಗುತ್ತಾ ಇರುತ್ತಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ದಾನವನ್ನು ತೆಗೆದುಕೊಂಡ ಮತ್ತೆ ಬಂದು ಸಾಲಿನಲ್ಲಿ ನಿಂತು ಮತ್ತೆ ದಾನವನ್ನು ತೆಗೆದುಕೊಳ್ಳುತ್ತಾನೆ. ಮತ್ತೆ ಸಾಲಿನಲ್ಲಿ ನಿಂತ, ಹೀಗೆ 5-6 ಸಾರಿ ದಾನವನ್ನು ತೆಗೆದುಕೊಂಡ. ಹೀಗೆ ದಾನವನ್ನು ತೆಗೆದುಕೊಂಡ ವ್ಯಕ್ತಿ ಮತ್ತೆ ಮತ್ತೆ ದಾನವನ್ನು ತೆಗೆದುಕೊಳ್ಳುವುದನ್ನು ನೋಡಿ ದಾನವನ್ನು ಮಾಡುವ ವ್ಯಕ್ತಿ, ನೀನು ಮತ್ತೆ ಮತ್ತೆ ದಾನವನ್ನು ತೆಗೆದುಕೊಳ್ಳುತ್ತೀಯಾ ಎಂದು ಪ್ರಶ್ನೆ ಮಾಡಿದರೆ ದಾನವನ್ನು ಮಾಡುವ ವ್ಯಕ್ತಿಯ ಉದಾರತ್ವದ ಗುಣ ನಷ್ಟವಾಗುತ್ತದೆ. ಅದು ಉದಾರವಾದ ದಾನ ಎನಿಸಿಕೊಳ್ಳುವುದಿಲ್ಲ. ಪಾತ್ರತಾ ಅಪಾತ್ರತಾ ನೋಡಲಾರದೆ, ವಿಚಾರವನ್ನು ಮಾಡಲಾರದೆ ಯಾರು ದಾನವನ್ನು ಮಾಡುತ್ತಾರೆಯೋ ಅದಕ್ಕೆ ಉದಾರ ಎನ್ನುತ್ತಾರೆ. ಅದಕ್ಕೆ ಉದಾರವಾದ ದಾನ ಎನ್ನುತ್ತಾರೆ.